ದೇ ತಮ್ಮ, ಬಾರ. ಮಧ್ಯಾಹ್ನಪ್ಪ ಯಾವ ಬದಿ ಹೋಗಿದ್ದು? ಭಾರಿ ಗಡ್ಬಡರು ಹೊಂಟಂಗ್ ಕಂಡಿದ್ದೆ.
ಆ ಗಪ್ಪಣ್ಣಯ್ಯ, ನಾ ಮತ ಹಾಕಲು ಹೋಗಿದ್ನು.
ಹೌದನಾ? ನಾ ಎಲ್ಲೋ ಯಾರ ಬದಿಗೆ ಅಂಗಡಿ ಹೋಗಿದ್ದೆ ಹಣ ಮಾಡಿದೆ. ನೆಂಟರು ಬಂದಿದ್ವು ಕಲ.
ಅಂದಾಜತ್ಲೆ ನೂರ ಹತ್ತು ಅಲ್ದಲೆ ಅಲ್ಲ, ಗಪ್ಪಣ್ಣ ತೇರಿ ಯಾವಾಗೂ ಸರಿನೇ ಇತ್ತು. ನಾನು ಮತ ಹಾಕಿಕ್ಕೆ ಹಾಗೆ ನಾಲ್ಕು ಸಾಮಾನು ತಪ್ಪದಿತ್ತು, ಅಂಗಡಿ ಹೋಗಿ ತಗೊಬಂಜಿ.
ಎಮ್ಮನೆಲ್ಲುವ ಎಲ್ಲರೂ ಮಠ ಹಾಕಕ್ಕೆ ಬಂದ. ನಾನು ಊರಿಗೆ ಹೋಗಿ ಮಠ ಹಾಕಕ್ಕೆ ಬಂದೆ. ಹ್ಞೂ.
ಗಪ್ಪಣ್ಣಯ್ಯ, ನಮ್ಮನೆಲ್ಲೂ ಎಲ್ಲರೂ ಮತ ಹಾಕಿಕ್ ಬಂಜ್ವಾ, ನಾನು ಮತ ಹಾಕಿದ್ದಿ. ಅದೇ ಹೇಳ್ದ್ನಲ್ಲ, ಎಲ್ಲರೂ ಮತ ಹಾಕಿದ್ದ, ಬೆಂಗಳೂರಲ್ಲೂ ಎಲ್ಲರೂ ಹಾಕಿದ್ದ. ಮತದಾನ ನಮ್ಮೆಲ್ಲರ ಹಕ್ಕು, ನಾವೆಲ್ಲರೂ ಮತ ಚಲಾಯಿಸಿದ್ದೇವೆ.
Так дайте пацанам посчитать потери. Суммы.
ನೀವು ಮತ ಚಲಾಯಿಸಿದ್ದೀರಾ? ಧನ್ಯವಾದಗಳು.